ಬ್ರಹ್ಮಾದಿಗಳು ಕ್ಷೀರಸಾಗರಕ್ಕೆ ಪೋಗಿ ಲಕ್ಷ್ಮೀನಾರಾಯಣರ ಪಾದಕ್ಕೆ ಎರಗಿ ಭೂಭಾರ ಹರಣವನ್ನು ಮಾಡಬೇಕೆಂದೂ ಇಳೆಯುಳು ಮನುಜನ ಅವತಾರಕ್ಕಾಗಿ ಲೀ ಸೂರ್ಯವಂಶದ ರಾಯ ರಾಜ ಸಂತಾನವಾಗಬೇಕೆಂದು ಯೋಚಿಸುತ್ತ ಆಶ್ರಮದಿಂದ ವಸಿಷ್ಠರನ್ನು ಕರೆಸಿ ಪುತ್ರಕಾಮೇಷ್ಟ್ಯಂ ಯಜ್ಞವನೆ ಮಾಡಿಸಿದ ಲಾಲಿ ಶುದ್ಧ ನವಮಿ ಬುಧವಾರದಲ್ಲಿ ಜನಿಸಿದನು ದಶರಥನಲ್ಲಿ ಸಂತೋಷವಾಯಿತು ಅಯೋಧ್ಯೆಯಲ್ಲಿ ಸೂರ್ಯಕೇತಾದಿಗಳು ಮೊಳಗಿದರಲ್ಲಿ ಲೀ ಜಾತಕರ್ಮವ ಮಾಡಿ ವಿಪ್ರರನು ಕರೆಸಿ ಪುಣ್ಯವರ್ಚನೆ ಮಾಡಿ ಮಂತ್ರಗಳುಚ್ಚರಿಸಿ ಗುರುದಕ್ಷಿಣೆ ಕೊಟ್ಟು ಬ್ರಾಹ್ಮಣರಿಗೆಲ್ಲ ಸುರರೆಲ್ಲ ಪುಷ್ಪದ ಮಳೆಯ ಸುರಿಸಿದರೂ ಲಾಲೀ ನಾಮಕರಣವ ಮಾಡಿ ಮದವಿಟ್ಟು ಮುದದಿ ಶ್ರೀರಾಮಚಂದಿರ ಎಂದು ಹೆಸರಿಡುತ್ತ ಭೂಭಾರ ಹರಣವನು ಹರವಿ ಪಡಿಸುತ್ತ ಪುರಂದರ ವಿಠಲನ್ನ ಪಾಡಿ ತೂಗಿದರೂ ಭೂಭಾರ ಹರಣವನು ಅರವಿ ಪಡಿಸುತ್ತ ಪುರಂದರ ವಿಠಲನ್ನ ಪಾಡಿ ತೂಗಿದರು ಲಾಲಿ ಬ್ರಹ್ಮಾದಿಗಳು ಕ್ಷೀರಸಾಗರಕ್ಕೆ ಹೋಗೀ ಲಕ್ಷ್ಮೀನಾರಾಯಣರ ಪಾದಕ್ಕೆ ಎರಗಿ ಭೂಭಾರ ಹರಣವನ್ನು ಮಾಡಬೇಕೆಂದೂ ಇಳೆಯುಳು ಮನುಜನ ಅವತಾರಕ್ಕಾಗಿ ಲಾಲಿ ಹರೇ ಶ್ರೀನಿವಾಸ